ಪ್ರಜಾಪ್ರಭುತ್ವದ ದಿನಾಚರಣೆ ಸಂದರ್ಭದಲ್ಲಿ ಯುವಕನ ಹೈಡ್ರಾಮಾ ಆಗಿದೆ. ಶಾಲು ಹಿಡಿದು ಸಿದ್ದರಾಮಯ್ಯ ಬಳಿ ನುಗ್ಗಿದಂತ ಯುವಕ. ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆ ಆಚರಿಸಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಯುವಕನೋರ್ವ ಶಾಲು ಹಿಡಿದು ಸಿದ್ದರಾಮಯ್ಯ ಕಡೆ ನುಗ್ಗಿದ್ದಾನೆ. ಸಿಎಂ ಇದ್ದ ವೇದಿಕೆಯಲ್ಲಿ ಗಾಬರಿ ಮೂಡಿಸಿದಂತ ಯುವಕ, ಕೆಳಗಿನಿಂದ ಒಮ್ಮೆಲೆ ವೇದಿಕೆ ಮೇಲೆ ಜಂಪ್ ಮಾಡಿದಂತ ವ್ಯಕ್ತಿ ಯುವಕ ಬರ್ತಿದ್ದಂತೆ ಗಾಬರಿಗೊಂಡಂತ ಸಿಎಂ. ನೀವು ನೋಡ್ಬೋದು ನೋಡಿ, ಈ ಯುವಕನೇ ಅಲ್ಲಿ ಶಾಲ್ ಹಾಕೊಂಡು ಆತ ಬಂದ.
ಸ್ವತಂತ್ರ
ವರ್ಷಕ್ಕೆ ಬರೆದ್ರು ಕೂಡ ಸಿಎಂ ಕಡೆಗೆ ಆ ಶಾಲನ್ನ ಆತ ಎಸ್ತಿದ್ದಾನೆ ನೋಡಿ, ಇದೇ ಯುವಕ.
ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನು ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನ ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನು ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳೇ, ಸಂವಿಧಾನವನ್ನ ಉಳಿಸುವ, ಸಹಬಾಳ್ವೆಯನ್ನ ವೃದ್ಧಿಸುವಂತಹ.
ಸಂಗ್ರಾಮದ ದಿನ ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನು ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಧಾನಸೌಧದ ಮುಂಭಾಗದಲ್ಲಿ ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ನೀವು ನೋಡ್ತಿರೋ ಹಾಗೆ ಇದ್ಕಿದ್ದ ಹಾಗೆ ಯುವಕ ಒಬ್ಬ ಅಲ್ಲಿ ಜಂಪ್ ಮಾಡ್ತಾನೆ ಮೇಲೆ. ಸೊ ಅದಾದ್ಮೇಲೆ ಸಿದ್ದರಾಮಯ್ಯ ಕಡೆ ಹೋಗೋಕೆ ಪ್ರಯತ್ನ ಪಟ್ಟಾಗ ಅಲ್ಲಿ ಭದ್ರತಾ ಸಿಬ್ಬಂದಿ ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಆತನನ್ನು ಹೊರಗಡೆ ಕಳಿಸಿದ್ದಾರೆ. ಸೊ ಎಚ್ ಸಿ ಮಹದೇವಪ್ಪ ಒಂದ್ ಕಡೆ ಅಲ್ಲಿ ಮಾತನಾಡ್ತಾ ಇದ್ರು. ಸೊ ಆಗ್ಲೇ ಯುವಕ ಮೇಲ್ ಹತ್ತದ. ಆದ್ರೆ ಯಾವ ಕಾರಣಕ್ಕೆ ಈತ ಮೇಲ್ ಹತ್ತಿದ್ದು? ಏನಾದ್ರೂ ಸಿದ್ದರಾಮಯ್ಯ ಅಭಿಮಾನಿನೋ ಅಥವಾ ಬೇರೆ ಏನಾದ್ರೂ ಕಾರಣ ಆಯ್ತಾ? ತೊಂದರೆ ಕೊಡಕ್ಕೆ ಏನಾದ್ರೂ ಬಂದಿದ್ನಾ? ಸೊ ಇಂಥ ಹಲವಾರು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಆದ್ರೆ ಭದ್ರತಾ ವೈಫಲ್ಯ ಆಗಿರೋದಂತೂ ನೇರವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಂಥ ಒಂದು ಹೈ ಪ್ರೊಫೈಲ್ ಕಾರ್ಯಕ್ರಮದಲ್ಲಿ ಯಾರನ್ನಾದ್ರೂ ಆ ಥರ ಒಳಗೆ ಬೀಳೋಕೆ ಸಾಧ್ಯನಾ ಏನು ಅನ್ನೋದು ಈಗ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಸೊ ಶಾಲು ಹಿಡಿದು ಸಿದ್ದರಾಮಯ್ಯ ಬಳಿ ನುಗ್ಗಿದಂಥ ಯುವಕ, ಸೊ ಶಾಲ್ ಹಿಡ್ಕೊಂಡಿದ್ದ. ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಸುನಿಲ್, ಎಕ್ಸಾಕ್ಟ್ಲಿ ಏನಾಯ್ತು? ಯಾರೀತ? ಸಿದ್ದರಾಮಯ್ಯ ಏನಾದ್ರೂ ಫ್ಯಾನಾ ಅಥವಾ ಬೇರೆ ಏನಾದ್ರೂ ಕಾರಣ ಆಯ್ತಾ? ಏನಾದ್ರೂ ಬೇಡಿಕೆಯನ್ನ ಕೊಡೋಕೆ ಬಂದಿದ್ನಾ? ಏನಿದು ಅಂತ?
ಅವಿನಾಶ್, ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ವಿಧಾನಸೌಧದ ಮುಂಭಾಗದಲ್ಲಿ ಆಚರಿಸಲಾಗ್ತದೆ. ಆ ಒಂದು ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಭಾಗಿಯಾಗಿರ್ತಾರೆ. ಆ ಒಂದು ಕಾರ್ಯಕ್ರಮ ನಡೆಯುವಂತ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಏನು ಮಹದೇವಪ್ಪ, ಸಚಿವ ಮಹದೇವಪ್ಪ ಅವರು ಕೂಡ ಭಾಷಣವನ್ನ ಮಾಡ್ತಾ ಇರ್ತಾರೆ. ಆ ಭಾಷಣದ ಸಂದರ್ಭದಲ್ಲಿ ಏಕಾಏಕಿ ಒಬ್ಬ ಯುವಕ ಏನು ಕನ್ನಡದ ಒಂದು ಶಾಲ್ ಹಾಕಿ ಒಂದು ಏಕಾಏಕಿ ನುಗ್ಗುವಂತ ಪ್ರಯತ್ನವನ್ನು ಕೂಡ ಮಾಡ್ತಾನೆ. ಆ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಏಕಾಏಕಿ ವೇದಿಕೆ ಮುಂಭಾಗದಲ್ಲಿ ಆ ಒಂದು ಕ್ಷಣದಲ್ಲಿ ಸಿದ್ದರಾಮಯ್ಯ ಅವರು ಮತ್ತೆ ಅಲ್ಲಿದ್ದಂತೆ ಎಲ್ಲರೂ ಕೂಡ ಒಂದು ರೀತಿ ಆತಂಕಕ್ಕೊಳಗಾಗ್ತಾರೆ, ಗಾಬರಿಗೊಳಗಾಗ್ತಾರೆ. ತಕ್ಷಣ ಭದ್ರತಾ ಸಿಬ್ಬಂದಿಗಳು ಆತನನ್ನ ಏನೋ ಹಿಡಿಯುವಂತ ಪ್ರಯತ್ನ ಮಾಡ್ತಾರೆ. ಹಿಡಿದು ಅವರನ್ನ ವಶಕ್ಕೆ ಕೂಡ ಪಡೆದಿರುವಂತದ್ದು. ವಶಕ್ಕೆ ಪಡೆದಾದ ನಂತರ ಈಗಾಗಲೇ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಕರ್ಕೊಂಡೋಗಿ ಆತನ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ಒಂದಂತೂ ಯಾಕಂದ್ರೆ ಭದ್ರತಾ ವೈಫಲ್ಯ ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗಿದ್ದಾರೆ, ಸಚಿವರೆಲ್ಲ ಕೂಡ ಭಾಗಿಯಾಗಿದ್ದಾರೆ, ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾದಂತಹ ಒಂದು ಕಾರ್ಯಕ್ರಮದಲ್ಲಿ ದೊಡ್ಡ ಮಟ್ಟಿಗೆ ಭದ್ರತಾ ವೈಫಲ್ಯ ಕೂಡ ಆಗಿರುವಂತ. ಯಾಕಂದ್ರೆ ಏಕಾಏಕಿ ಅವನು ಸ್ಟೇಜ್ ನ ಮುಂಭಾಗಕ್ಕೆ ಹೋಗಿ ನೆಗಿತಾನೆ, ಸಿಎಂ ನ ಭೇಟಿ ಆಗ್ಲಿಕ್ಕೆ ಹೋಗ್ತಾನೆ. ಆದ್ರೆ ಅದು ಯಾವ ಕಾರಣಕ್ಕೆ ಅಂತ ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಒಂದಷ್ಟು ಮಾಹಿತಿಗಳ ಪ್ರಕಾರ ಅವರು ಸಿದ್ದರಾ ಸಿಎಂ ಸಿದ್ದರಾಮಯ್ಯ ಅವರ ಅಭಿಮಾನಿ ಅನ್ನೋದು ಸದ್ಯಕ್ಕೆ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಈಗಾಗಲೇ ಪೊಲೀಸರು ಕೂಡ ಈಗಾಗಲೇ ಆತನ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಆ ದೃಶ್ಯವನ್ನು ನೋಡ್ತಾ ಇದ್ದಾರೆ, ಆತ ಏನಕ್ಕೋಸ್ಕರ ಬಂದಿದೆ, ಯಾಕಂದ್ರೆ ನೇರವಾಗಿ ಅವನು ವೇದಿಕೆಯನ್ನು ಜಂಪ್ ಮಾಡಿ, ಅಂದ್ರೆ ವೇದಿಕೆ ಒಂದು ಮೂರ್ನಾಲ್ಕು ಅಡಿ ವೇದಿಕೆ ಇದೆ, ಆ ವೇದಿಕೆಯ ಮೇಲೆ ಏಕಾಏಕಿ ಜಂಪ್ ಮಾಡಿ ನೇರವಾಗಿ ಒಳ ವೇದಿಕೆ ನುಗ್ಗುವಂತ ಪ್ರಯತ್ನವನ್ನು ಮಾಡ್ತಾನೆ. ಆ ಕ್ಷಣದಲ್ಲಿ ಸಿದ್ದರಾಮಯ್ಯ ಅವರು ಕೂಡ ಗಾಬರಿ ಆಗ್ತಾರೆ, ಯಾಕೆಂದ್ರೆ ಆ ದೃಶ್ಯ ಕೂಡ ಹಂಗೆ ಇದೆ. ಆ ನಂತರದಲ್ಲಿ ಅಲ್ಲಿದ್ದಂತ ಸಿಬ್ಬಂದಿಗಳು ಅಂದ್ರೆ ಪೊಲೀಸ್ ಸಿಬ್ಬಂದಿಗಳು ಮತ್ತೆ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳ ರಕ್ಷಣೆ ಅವರು ಏನಿದ್ದಾರೆ ಅವರೆಲ್ಲರೂ ಕೂಡ ಆತನ ವಶಕ್ಕೆ ಪಡೆದು ಎಳ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾರೆ. ಈಗಾಗಲೇ ಸದ್ಯಕ್ಕೆ ಪೊಲೀಸರು ಈಗಾಗಲೇ ಆತನ ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ಮೇಲ್ನೋಟಕ್ಕೆ ಮಾಹಿತಿ ಅಂದ್ರೆ ಆತ ಸಿದ್ದರಾಮಯ್ಯ ಅಭಿಮಾನಿ ಅಂತ ಹೇಳಿ, ಅದು ಯಾರೇ ಆದ್ರೂ ಕೂಡ ಆ ರೀತಿಯಾದ ಒಂದು ಭದ್ರತಾ ವೈಫಲ್ಯ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಸಿಎಂ ಆವರಣ ವಿಧಾನಸೌಧ ಆವರಣದಲ್ಲೇ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ನಡೆಯುವಂತ ಸಂದರ್ಭದಲ್ಲೇ ಭದ್ರತಾ ವೈಫಲ್ಯ ಕೂಡ ಆಗಿರುವಂತೆ, ಯಾಕಂದ್ರೆ ಪೊಲೀಸರು ಅಷ್ಟರ ಮಟ್ಟಿಗೆ ಸಾಕಷ್ಟು ಬಂದೋಬಸ್ತನ್ನು ಕೂಡ ಮಾಡ್ತಾರೆ, ಆದ್ರೂ ಕೂಡ ಈ ರೀತಿಯ ವೈಫಲ್ಯ ಕೂಡ ಆಗಿದೆ.
ಓಕೆ,
ಆದ್ರೆ ಸದ್ಯಕ್ಕೆ ವಿಚಾರಣೆಯನ್ನು ಕೂಡ ಪೊಲೀಸರು ನಡೆಸ್ತಾ ಇರುವಂತದ್ದು. ಅವಿನಾಶ್.
ಧನ್ಯವಾದ ಸುನಿಲ್.
ಸಂಗ್ರಾಮದ ದಿನ ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನು ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ, ಸಂಗ್ರಾಮದ ದಿನ ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನು ಹೇಳಿ, ಸ್ವತಂತ್ರ ಸಂಗ್ರಾಮ ಸಂಗ್ರಾಮದ ದಿನ ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನು ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ
ಇದು ವಿಧಾನಸೌಧದ ಮುಂಭಾಗದಲ್ಲಿ ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆ ಆಚರಣೆ ಸಂದರ್ಭದಲ್ಲಿ ಅಲ್ಲಿ ಎಚ್ ಸಿ ಮಹದೇವಪ್ಪ ಮಾತನಾಡ್ತಾ ಇದ್ರು. ಸಿದ್ದರಾಮಯ್ಯ ಸೇರಿದ ಹಾಗೆ ಸಚಿವ ಸಂಪುಟದ ಸದಸ್ಯರಲ್ಲಿ ಕೂತಿದ್ರು. ಆಗ ಏಕಾಏಕಿ ಯುವಕನೊಬ್ಬ ಅಲ್ಲಿ ಸುಮಾರು ಎತ್ತರ ಇದೆ ಅದು, ಅಲ್ಲಿ ಜಂಪ್ ಮಾಡಿ ಅಲ್ಲಿ ಏನ್ ಮಾಡೋಕ್ ಪ್ರಯತ್ನ ಪಟ್ಟ ಅನ್ನೋದು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಅಷ್ಟರಲ್ಲಾಗ್ಲೇ ಲಾಕ್ ಮಾಡಿದ್ರು ಅಲ್ಲಿ ಭದ್ರತಾ ಸಿಬ್ಬಂದಿ. ಸೊ ನಂತರ ಆತನನ್ನ ಹೊರಗಡೆ ಕರ್ಕೊಂಡು ಬರಲಾಗಿದೆ. ಆದ್ರೆ ಇಂಥ ವಿಧಾನಸೌಧದ ಮುಂಭಾಗ ಯಾರಿಗೂ ಕೂಡ ಅಷ್ಟು ಸುಲಭವಾಗಿ ಅವಕಾಶ ಕೊಡಬಾರ್ದು. ಹಿಂದೆ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಭದ್ರತಾ ಲೋಪ ಆಗಿರೋದು ನಾವು ಕಂಡು ನಾವು ನೋಡಿದ್ವಿ. ಆದ್ರೆ ಈಗ ಸಿದ್ದರಾಮಯ್ಯ ಇರುವಂತ ವೇದಿಕೆಗೆ ಯುವಕ ನುಗ್ಗಿದ್ದಾನೆ. ನಂತರ ಆತನನ್ನ ಅಲ್ಲಿಂದ ಕರ್ಕೊಂಡು ಹೋಗಲಾಗಿದೆ. ಸೊ ವಶಕ್ಕೆ ಪಡೆದರೂ ಕೂಡ ಸಿಎಂ ಕಡೆಗೆ ಶಾಲನ್ನ ಎಸ್ತಂಥದ್ದು ನೋಡಿ, ಆ ಶಾಲು ಅದನ್ನ ಎಸ್ತು ನಂತರ ಅಲ್ಲಿಂದ ಅವನನ್ನ ಕರ್ಕೊಂಡು ಹೋಗಿದ್ದಾರೆ.
ಸ್ವತಂತ್ರ.